ನಮ್ಮ ಪ್ರಯಾಣ ಬೆಂಗಳೂರಿನಿಂದ ಬ್ಯಾಂಕಾಕ್ ಕಡೆಗೆ. ಸೊ ನಾವಿವತ್ತು ನೀವು ನೋಡ್ತಿರ್ಬೋದು, ಬೆಂಗಳೂರಿನ ಏರ್ಪೋರ್ಟ್ನ ಫಸ್ಟ್ ಟೋಲಲ್ಲಿ ನಾವಿದ್ದೀವಿ. ಸೊ ಇಲ್ಲಿಂದ ನಾವು 34 ಜನ ಕಸ್ಟಮರ್ನ ನಾವು ಬ್ಯಾಂಕಾಕ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದರಲ್ಲಿ ಕಂಪ್ಲೀಟ್ ಮಾಹಿತಿನ ನೀವು ವಿಡಿಯೋದಲ್ಲಿ ನೋಡ್ಬೋದು. ನನ್ನ ಎಲ್ಲ ಕಸ್ಟಮರು ಸೊ ಫೋಟೋ ಸೆಲ್ಫಿ ಎಲ್ಲ ತಗೊಂಡಾಯಿತು. ಆ ನಂತರ ಏರ್ಪೋರ್ಟ್ ಇಮಿಗ್ರೇಷನ್ ಮುಗಿದ ತಕ್ಷಣ ನಾವು on the way duty free ನೋಡ್ತಾ ಇದ್ದೀವಿ. ಆ ನಂತರ ಕಸ್ಟಮರ್ ಎಲ್ಲ ಫ್ಲೈಟ್ ಒಳಗಡೆ ಹೋಗೋದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ನಂತರ ನಮ್ಮದು ಇಮಿಗ್ರೇಷನ್ ಎಲ್ಲ ಮುಗಿದು ಟಿಕೆಟ್ ನಾವು ಸರ್ಚ್ ಮಾಡಿ ಒಳಗಡೆ ಎಂಟ್ರಿ ಕೊಟ್ಟು, ಸೊ ಹಾಗೆ ಏರ್ಪೋರ್ಟ್ನ ಒಳಾಂಗದಲ್ಲಿ ನೀವು ನೋಡ್ತಿರ್ಬೋದು, 36 ಜನ ನಮ್ಮ ಕಸ್ಟಮರು ಎಲ್ಲ ಬೋರ್ಡ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ನಾವು ಕಂಪ್ಲೀಟಾಗಿ ಸ್ವಲ್ಪ ವೀಡಿಯೋ ಫಾಸ್ಟ್ ಮಾಡಿದ್ದೀವಿ, ಏಕೆಂದರೆ 34 ಜನ ಟ್ರಾವೆಲ್ ಮಾಡೋದನ್ನು ನಾವು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದರೆ ಅರೌಂಡ್ 5 to 10 minute ಇದೇ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ಪೀಡ್ ಮಾಡಿದ್ದೀವಿ, ಕ್ಷಮೆ ಇರಲಿ. ಸೊ ನಂತರ ನಾವು ಐಟಿನರಿ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ವಿಡಿಯೋ ಕೊನೆ ತನಕ ದಯವಿಟ್ಟು ಮಾಡಿ. ಹಾಲಿಡೇ ಕ್ಲಬ್ 24 ಸೊ ಈ ಟೂರ್ನ ಆರ್ಗನೈಸ್ ಮಾಡ್ತಿರೋದು. ಸೊ ನಿಮಗೆ ಗೊತ್ತಿರೋ ಹಾಗೆ ಇದನ್ನು ಪ್ರೈಸ್ ಆಗಿರ್ಬೋದು, ಎಲ್ಲಿಂದ ಡಿಪಾರ್ಚರು ಎಲ್ಲ ಕಂಪ್ಲೀಟ್ ಮಾಹಿತಿ ನಿಮಗೆ ಸೋಷಿಯಲ್ ಮೀಡ್ಯಾದಲ್ಲಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಹಾಗೆ ವಾಟ್ಸಪ್ಪಲ್ಲಿ ನಿಮಗೆ ಇನ್ಫಾರ್ಮ್ ಸಿಗುತ್ತೆ. ಸೊ ಹಾಗೆ ಹಾಲಿಡೇ ಕ್ಲಬ್ 24 ಚಾನಲ್ನ ನೀವು ದಯವಿಟ್ಟು ಫಾಲೋ ಮಾಡಿ. ಯಾಕೆ ಅಂತಂದರೆ ನಿಮಗೆ ಉಪಯುಕ್ತ ಮಾಹಿತಿಗಳು ನಿಮಗೆ ಕಂಪ್ಲೀಟಾಗಿ ಇನ್ನು ಮುಂದೆ ಈ ವಿಡಿಯೋದಲ್ಲಿ ಸಿಗುತ್ತೆ. ಹಾಗೆ ನಮ್ಮ ಕಸ್ಟಮರೆಲ್ಲ ಕೂತ್ಕೊಂಡಿದ್ದಾರೆ, ಮಾತಾಡ್ತಿದ್ದಾರೆ. ಒಬ್ಬೊಬ್ಬರು ಫಸ್ಟ್ ಟೈಮ್ ಇಂಟರ್ನ್ಯಾಷನಲ್ ಫ್ಲೈ ಮಾಡ್ತಾಯಿದ್ದಾರೆ. ಹಾಗೆ ಫ್ಲೈಟು ಮೊದಲನೇ ಸರಿನೇ ಇಂಟರ್ನ್ಯಾಷನಲ್ ಹತ್ತಿದ್ದಾರೆ. ಸೊ ನಮಗೆ ಖಂಡಿತ ನನಗೆ ಖುಷಿಯಾಗೋದು ಏನಂತಂದರೆ, ಇದರಲ್ಲಿ ಪ್ಯಾಕೇಜ್ ಮಾಡಿದ್ದೀವಿ ಅನ್ನೋದಕ್ಕಿಂತ ಎಷ್ಟು ಜನ ನಮ್ಮಲ್ಲಿ ನಮ್ಮ ಕನ್ನಡಿಗರು ಟ್ರಾವೆಲ್ ಮಾಡ್ತಿದ್ದಾರೆ ಅನ್ನೋದೇ ನನಗೆ ತುಂಬ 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 ಖುಷಿ ಆಗ್ತಿದೆ. ಕರ್ನಾಟಕದ ಎಲ್ಲ ಮೂಲೆಯಿಂದ ಬಂದಿರೋದು ಇದೊಂದು ತುಂಬ ವಿಶೇಷತೆ. ಯಾಕೆಂತಂದರೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಈ ಪ್ಯಾಕೇಜಲ್ಲಂತೂ ನಾನು ಎಲ್ಲಿಂದ ಬಂದಿರೋದು ಅಂತ ಯಾರನ್ನೂ ಕೇಳಿಲ್ಲ. ಹಾಗೆ ನಿಮಗೆ ನಾನು ಹೇಳ್ತೀನಿ ಕೇಳಿ, ಕರ್ನಾಟಕದ ಮೂಲೆ ಮೂಲೆಯಿಂದನೂ ಬಂದಿದ್ದಾರೆ. ತುತ್ತ ತುದಿಯಿಂದ ಎಷ್ಟು ನಮ್ಮ ಕರ್ನಾಟಕ ರೇಡಿಯೇಷನ್ ಇದೆ ಎಲ್ಲ ಡಿಸ್ಟಿಕ್ಕಿಂದನೂ ಬಂದಿದ್ದಾರೆ. ಅದೊಂದು ನನ್ನ ವೀಡಿಯೋ ಎಲ್ಲ ಕಡೆ ಯೂಟ್ಯೂಬಲ್ಲಿ, ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮು, ಫೇಸ್ಬುಕ್ ಎಲ್ಲ ಕಡೆ ಹರಿದಾಡಿದ್ರಿಂದ ಒಂದು ಉಪಯುಕ್ತ ಮಾಹಿತಿ ಅಂತಂದರೆ, ಒಳ್ಳೆಯ ಪ್ಯಾಕೇಜ್ನ ಆರ್ಗನೈಸ್ ಮಾಡ್ತಿರೋದ್ರಿಂದ ಸಂದೇಶವನ್ನು ಕರೆಕ್ಟಾಗಿ ಕೊಟ್ಟರೆ ಖಂಡಿತ ಎಲ್ಲರಿಗೂ ನಮ್ಮ ವಿಡಿಯೋ ತಲುಪುತ್ತೆ. ಹಾಗೆ ನಾವು ಇಂಟರ್ನ್ಯಾಷನಲ್ ಬ್ಯಾಂಕಾಕ್ ಏರ್ಪೋರ್ಟ್ಗೆ ನಾವು ತಲುಪ್ತು. ಹಾಗೆ ನಮ್ಮ ಗೈಡ್ ಕೂಡ ಆಲ್ರೆಡಿ 2 ಅವರ್ ಮುಂಚೆನೇ ಬಂದು ನಮ್ಮ ಹಾಲಿಡೇ ಕ್ಲಬ್ 24ನ ಹಿಡ್ಕೊಂಡು ವೆಯ್ಟ್ ಮಾಡ್ತಿದ್ದಾರೆ ನಮ್ಮ ಎಲ್ಲ ಕಸ್ಟಮರ್ಗೋಸ್ಕರ. ಹಾಗೆ ವೆಯ್ಟ್ ಮಾಡಿದ ತಕ್ಷಣ ನೆಕ್ಸ್ಟ್ ನಮ್ಮ ಬಂದಿದ್ದೆ ಅತ್ಯದ್ಭುತವಾದ ನಮ್ಮನ್ನು ಕರ್ಕೊಂಡು ಹೋಗ್ತಿರೋಂಥ ಈ ಬಸ್ಸು ಸ್ಕ್ಯಾನಿಯಾ ಡಬಲ್ ಡೆಕ್ಕರ್ ಬರುತ್ತೆ. ಕೆಳಗಡೆ ಕಂಪ್ಲೀಟ್ ಕಾನ್ಫರೆನ್ಸ್ ಹಾಲ್ ಇರುತ್ತೆ. ಹಾಗೆ complete AC vehicle with DJ music, washroom, ಆನಂತರ ಕಾನ್ಫರೆನ್ಸ್ ಹಾಲು. ಇದರಲ್ಲಿ ನಮ್ಮ ಪ್ಯಾಕೇಜಲ್ಲಿ ಬಂದಿರೋರು ಕಸ್ಟಮರು 80 ಅಲ್ಲ 90 ವರ್ಷ ಮೇಲ್ಪಟ್ಟವರಿದ್ದಾರೆ. ಅವ್ರಿಗೋಸ್ಕರ ನಾವು ಕೆಳಗಡೆ ಕಾನ್ಫರೆನ್ಸ್ ಹಾಲಲ್ಲಿ ನಾವು ಕೂರಿಸ್ತೀವಿ. ಮೇಲ್ಗಡೆ ಯಾರಿಗೆ ಹತ್ತಕ್ಕಾಗಲ್ಲ, ಕೆಳಗಡೆ ಕೂರಿಸ್ತೀವಿ. ಹಾಗೆ ಈ ಬಸ್ಸಿನ ಪ್ಯಾಕೇಜ್ ಟೂರ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕೆಂದರೆ ಇದು ಕಂಪ್ಲೀಟು ಐಟಿನರಿ ಹೇಳಿದರೆ ಎಷ್ಟೋ ಜನಕ್ಕೆ ಮಾಹಿತಿ ಗೊತ್ತಾಗುತ್ತೆ. ಈ ಬಸ್ನ ನೀವು ಒಳಾಂಗಣದಲ್ಲಿ ನೀವು ನೋಡ್ತಿರ್ಬೋದು ಹೇಗಿದೆ ಅಂತ. ಹಾಗೆ ನಮ್ಮ ಕಸ್ಟಮರ್ ಕೂಡ ತುಂಬ ತುಂಬ ಖುಷಿ ಪಡ್ತಾ ಇದ್ದಾರೆ. ಒಂದು ಬಡ್ಜೆಟ್ ಪ್ಯಾಕೇಜ್ನಲ್ಲಿ ಇಂಥ ಲಕ್ಸುರಿ ವೆಹಿಕಲ್ನ ಕೊಟ್ಟಿರೋದು ನಮಗೆ ತುಂಬ ಹೆಮ್ಮೆ ಪಡೋ ವಿಷಯ. ಹಾಗೆ ನಮಗೋಸ್ಕರ ತುಂಬ ಹೊಗಳ್ತಾರೆ ಕಸ್ಟಮರು, ಈ ಥರ ನೀವೇ ಬಂದು ಸರ್ವಿಸ್ ಕೊಡೋದು ಅಂತ. ಹಿರಿಯರು ಹೇಳಿರೋ ಹಾಗೆ ಜನರ ಸೇವೆ ಜನಾರ್ದನ ಸೇವೆ ಅಂತ ಖಂಡಿತ ಇದನ್ನು ಸತ್ಯ ಮಾಡಬೇಕು ಅಂತ ನನ್ನಲ್ಲಿ ಒಂದು ಪುಟ್ಟ ಕನಸು ಇವತ್ತು ಬ್ಯಾಂಕಾಕ್ ಕಡೆನೇ ಅಂತ ನಮ್ಮ ಕಸ್ಟಮರ್ನ ಕರ್ಕೊಂಡೋಗಿದೆ. ಹಾಗೆ ನೀವು ನೋಡ್ತಿರ್ಬೋದು, ಎಲ್ಲರಿಗೂ ಒಂದು ಸರಿ ಗಾಡೀಲಿ ಬೋರ್ಡ್ ಆಗಿದ ತಕ್ಷಣ ವಾಟ್ರ್ ಕೊಡ್ತಾರೆ. ಪ್ರತಿದಿನ ಬೆಳಗ್ಗೆ ಒಂದು ವಾಟ್ರ್ ಬಾಟ್ಲು ಕೊಡಲಾಗ್ತದೆ. ನಮ್ಮ ಹಾಲಿಡೇ ಕ್ಲಬ್ ಕುಟುಂಬವನ್ನು Thailand ನ ಒಬ್ಬರು ಗೈಡ್ ನಿಭಾಯಿಸ್ತಾರೆ. ಯಾಕೆ ಅಂತಂದರೆ ನಾವು ಕೂಡ ಇರ್ತೀವಿ. ಹಾಗೆ ನೋಡ್ತಿರ್ಬೋದು, 90 ವರ್ಷದ ಒಬ್ಬರು ಅಜ್ಜಿ ನಮ್ಮಲ್ಲಿ ಕರ್ನಾಟಕದಿಂದ ಬಂದು ಬ್ಯಾಂಕಾಕ್ನ ಪ್ರವಾಸವನ್ನು ಮಾಡ್ತಿದ್ದಾರೆ. ನೀವು ನೋಡ್ತಿರ್ಬೋದು, ಇದರಲ್ಲಿ ಬ್ಯಾಂಕಾಕ್ಗೆ ಎಲ್ಲ ಬ್ಯಾಚುಲರ್ ಹೋಗ್ತಾರೆ ಅಂತ ಒಂದು ಮೂಢನಂಬಿಕೆಯನ್ನು ತೆಗೀರಿ ದಯವಿಟ್ಟು. ನೋಡಿ, ಗಂಡ ಹೆಂಡತಿ, couples, new couples, family, bachelors, ಸಂಪೂರ್ಣ ಕುಟುಂಬ ಎಲ್ಲರೂ ಬಂದಿರ್ತದೆ ನಮ್ಮ ಪ್ಯಾಕೇಜಲ್ಲಿ. ಹಾಗೆ ನೀವು ನೋಡ್ತಿರ್ಬೋದು ನಮ್ಮ VIP ಬಸ್ನ. ಹಾಗೆ ನಮ್ಮ ಹಾಲಿಡೇ ಕ್ಲಬ್ 24ನ ನೋಡೋದು ತುಂಬ ಖುಷಿಯಾಗುತ್ತೆ ಆ ಬಸ್ಸಲ್ಲಿ. ಹಾಗೆ ಕಂಪ್ಲೀಟ್ ಬಸ್ಸು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಫ್ರಂಟಲ್ಲಿ ಅದೇನು ಕ್ಲೋಸ್ ಮಾಡಿದ್ದಾರೆ ಅದು ಮ್ಯೂಸಿಕ್ ಸಿಸ್ಟಮ್ಮು. ಹಾಗೆ ನಮ್ಮ ಕಸ್ಟಮರ್ ಜೊತೆ ಎಲ್ಲರ ಜೊತೆನೂ ಮಾತಾಡಿಕೊಂಡು ಎಲ್ಲರೂ ಕುಟುಂಬ ಸಮೇತರಾಗಿ ಬಂದಂತಾಗಿದೆ. ಯಾಕೆ ಅಂತಂದರೆ ರೈಲ್ವೆ ಸ್ಟೇಷನ್ನಲ್ಲಿ ಎಲ್ಲರೂ ನಮಗೆ ಅನಾಮಿಕರಾಗಿರ್ತಾರೆ. ಆದರೆ ಒಂದು ಪ್ರದೇಶಕ್ಕೆ ಬಂದರೆ, ಒಂದು ದೇಶಕ್ಕೆ ಬಂದರೆ ಆಟೋಮೆಟಿಕ್ ಎಲ್ಲರೂ ನಮ್ಮ ಕುಟುಂಬದಲ್ಲಿ ಒಬ್ಬರಾಗ್ತಾರೆ. ನೀವು ನೋಡ್ತಾ ಇರ್ಬೋದು, ನಾವು ಕಾನ್ವರ್ಸೇಷನ್ ಮಾಡ್ತಿದ್ದೀವಿ. ಪ್ರತಿ ಕಸ್ಟಮರು ಪ್ರತಿ ಮೂಲೆಯಿಂದ ಬಂದಿರ್ತಾರೆ. ಅವ್ರಿಗೆ ಗೊತ್ತಿರುತ್ತೋ ಗೊತ್ತಿರೋಲ್ಲ ಹೇಗೆ ಪ್ಯಾಕೇಜ್ ಇರುತ್ತೆ ಅಂತ. ಹಾಗೆ ನಾವು ಒಂದು ಸರಿ ಅವ್ರ ಕಣ್ಣು ಮುಂದೆ ಅವರ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡಿದಾಗಲೇ ಅವ್ರಿಗೆ ಗೊತ್ತಾಗೋದು, ಓ ಹೀಗಿರುತ್ತೆ ಪ್ಯಾಕೇಜ್ ಅಂತ. ಹಾಗೆ ನಾವು ಮಾಡೋ ಕೆಲಸ ಎಷ್ಟೇ ಆಗಿರ್ಬೋದು, ಒಂದು ದೇಶದ ಬಗ್ಗೆ ಪರಿಚಯ ಮಾಡ್ಕೊಳ್ಳೋದು, ಅದರ ಸೈಟ್ಸಿನ ಬಗ್ಗೆ ಮಾಹಿತಿ ನೀಡೋದು ತುಂಬ ಖುಷಿ ಕೊಡ್ತದೆ. ಸೊ ಹಾಗೆ ನೀವು ನೋಡ್ತಿರ್ಬೋದು, ಎಲ್ಲರಿಗೂ ಕಸ್ಟಮರ್ಗೆ ನಾವು ಬ್ರೇಕ್ಫಾಸ್ಟಿಗೆ ಕಳಿಸ್ತಾ ಇದ್ದೀವಿ. ಟೈಗರ್ ಟೋಪಿಯಾ ಸ್ಪಾಟ್ ಇದು. ಬ್ಯಾಂಕಾಕ್ ಏರ್ಪೋರ್ಟಿಂದ ಬಂದ ತಕ್ಷಣ ಅವ್ರಿಗೆ ಎಲ್ಲರೂ ಇಂಡಿಯನ್ ಫುಡ್ಡು ಅರೇಂಜ್ ಮಾಡಿದ್ದೀವಿ. ಕಂಪ್ಲೀಟ್ ಎಲ್ಲರಿಗೂ ಬ್ರೇಕ್ಫಾಸ್ಟ್ ಮುಗಿದ ನಂತರ ಇಲ್ಲಿಂದ ನೆಕ್ಸ್ಟ್ ನಾವು ಟೈಗರ್ ಟೋಪಿಗೆ ಹೋಗ್ತೀವಿ. ನಮ್ಮ ಪಕ್ಕದಲ್ಲಿ ಕೂತ್ ನಿಂತಿರುವಂಥವ್ರು ಗೈಡು, ಹಾಗೆ ನಮ್ಮ ಪರಿಚಯ ಮಾಡಿಕೊಡ್ತಿದ್ದಾರೆ. ಹಿಂದೆ ನಿಂತಿರೋರು ಕೂಡ ನಮ್ಮ ಇಂಡಿಯಾದಿಂದ ಬಂದಿರೋರು, ಬೆಂಗಳೂರಿಂದ. ಸೊ ಎಲ್ಲರೂ ಬೇರೆ ಬೇರೆ ದೇಶದಿಂದ ಬಂದಿರ್ತಾರೆ. ಹಾಗೆ ನಾವು ಕರ್ನಾಟಕದ ಪ್ರವಾಸಿಗರನ್ನು ನಮ್ಮ ಭಾಷೆಯಲ್ಲಿ ಹಾಗೆ ನಮ್ಮ ಪ್ಲೇಸ್ಗಳು, ಅಲ್ಲಿರೋ ಪ್ಲೇಸ್ಗಳನ್ನ ನಾವು ಇಂಟ್ರಡ್ಯೂಸ್ ಮಾಡೋದ್ರಲ್ಲಿರೋದು ಅನುಭವ, ಆನಂದ ಪಾರ್ಶ್ವ ಹೇಗಿರುತ್ತೆ ಅಂದರೆ ತುಂಬ ಖುಷಿಯಾಗುತ್ತೆ. ಬ್ರೇಕ್ಫಾಸ್ಟ್ ಮುಗಿದ ತಕ್ಷಣ ಈ ಥರ ಗಾಡಿಗಳಿರ್ತವೆ ಟೈಗರ್ ಟೋಪಿಯ ಒಳಗಡೆ ಕರ್ಕೊಂಡೋಗೋದು. ಬ್ರೇಕ್ಫಾಸ್ಟ್ ಮುಗಿದ ತಕ್ಷಣ ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಹುಲಿಗಳನ್ನ ಆಟ ಆಡಿಸ್ತಾ ಇದ್ದಾರೆ ಅಂತ ನೋಡಿ. ಆ ವ್ಯಕ್ತಿಗೆ ಅದು ಹೊಡೆಯುತ್ತೆ ಕೈಯಲ್ಲಿ, ಅಷ್ಟು ಅದು ಕೋಪ ಬರ್ಸ್ತಾರೆ ಅವರು. ಒಂದು ಸತ್ಯ ಈ ವಿಡಿಯೋಗಳ ನಂತರ ಒಂದು ಹುಲಿ ಆಗಿರ್ಬೋದು, ಯಾವುದೇ ಪ್ರಾಣಿಗಳಾಗಿರ್ಬೋದು, ನಾವು ನೋಡಿದ ತಕ್ಷಣ ಅವು ಮಗು ಥರ ಟ್ರೀಟ್ ಮಾಡ್ತವೆ. ಯಾಕೆ ಅಂತಂದರೆ ಅವಕ್ಕೆ ಅವರ ಸಂಬಂಧಗಳನ್ನು ಚಿಕ್ಕದ್ರಿಂದನೇ ಕಂಪ್ಲೀಟಾಗಿ ಕಲಿಸಿರ್ತಾರೆ. ಹಾಗೆ ನೆಕ್ಸ್ಟ್ ಸೆಕೆಂಡು ನೀವು ನೋಡ್ತಿರ್ಬೋದು ಮೊಸಳೆ. ಮೊಸಳೆ ಅಂದರೆ ನಾವು 1 ಕಿಲೋಮೀಟ್ರ್ ದೂರದಲ್ಲಿರ್ತೀವಿ, ಆದರೆ ನಾವು ಎಲ್ಲೋ ಜೂವಲ್ಲಿ ನೋಡಿರ್ತೀವಿ, ಆದರೂ ತುಂಬ ಎಲ್ಲೋ ಬ್ಯಾರಿಕೇಟ್ ಹಾಕಿ ಕ್ಲೋಸ್ ಮಾಡಿರ್ತಾರೆ. ಆದರೆ ಇಲ್ಲಿ ಆ ಮೊಸಳೆ ಜೊತೆ ಜಗಳ ಆಡ್ತಾರೆ. ಜಗಳ ಅಂತ ನೀವು ಅಂದ್ಕೋಬೇಡಿ, ಅದು ಅಷ್ಟು ಪ್ರಾಣಿಗಳ ಬೇರೆ ನಂಬಿಕೆ ಎಷ್ಟು ಜನ ಇಟ್ಟಿದ್ದಾರೆ ಅಂತಂದರೆ ಅಲ್ಲಿಯವರು ಆ ಪ್ರಾಣಿಗೆ ಮನುಷ್ಯನಿಗೆ ಸಂಬಂಧಗಳನ್ನ ನಾವು ಒಂದು ಕಡೆ ಹೋದಾಗಲೇ ಗೊತ್ತಾಗುತ್ತೆ. ಪ್ರೇಕ್ಷಕರಲ್ಲಿ ಒಂದು ಭಯ ಉಂಟಾಗುತ್ತೆ. ಏನಕ್ಕೆ ಅಂತ ಅಂದರೆ, ಏನಪ್ಪ ಇದು ಮೊಸಳೆ ಜೊತೆ ಆಟ ಆಡ್ತಿದ್ದಾರೆ, ನಾವು ಒಂದು ಕಡೆ ನಾವು ದುಡ್ಡು ಕೊಟ್ಟು ನೋಡ್ತೀವಿ ಅನ್ನೋದಕ್ಕಿಂತ ಅದರಲ್ಲಿ ಏನು ವಿಶೇಷ ಮಾಹಿತಿ ಸಿಗುತ್ತೆ ಅನ್ನೋದೇ ಒಂದು ಪ್ರಶ್ನೆ. ನೀವು ನೋಡ್ತಿರ್ಬೋದು ಮೊಸಳೆಗಳನ್ನ ತುಂಬ ಝೂಮ್ ಮಾಡಿ ನಾನು ತೋರಿಸಿದ್ದೀನಿ. ಹಾಗೆ ಅವರು ಆಟ ಆಡೋದನ್ನು ಕಂಪ್ಲೀಟ್ ವೀಡಿಯೋ ನೆಕ್ಸ್ಟ್ ಮುಂದಿನ ವೀಡಿಯೋಗಳಲ್ಲಿ ಒಂದೊಂದಾಗಿ ನಾನು ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ನ ಫಾಲೋ ಮಾಡ್ತಾಯಿರಿ. ನನ್ನ ಕಂಪ್ಲೀಟ್ ಕನ್ನಡದ ಎಲ್ಲ ಕಣ್ಮಣಿಗಳಿಲ್ಲಿದ್ದಾರೆ ನೋಡಿ. ಹಾಗೆ ಲೇಟಾಗಿ ಕೂಡ ತುಂಬ ಜನ ಬರ್ತಾ ಇದ್ದಾರೆ. ಇವರೆಲ್ಲ ಕಂಪ್ಲೀಟ್ ನನ್ನ 34 ಜನ ಗ್ರೂಪ್ ಒಂದೇ ಕಡೆ ಇದ್ದಾರೆ, ಸ್ಟೇಜ್ ಮೇಲೆ ಕೂತಿದ್ದಾರೆ ಇದನ್ನು ನೋಡೋದಕ್ಕೆ. ನಂತರ ಮೊಸಳೆಯನ್ನು ಮುಗಿಸ್ಕೊಂಡು ನಾವು ಹೊರಟಿದ್ದು ಅಲ್ಲಿಂದ ಪಟ್ಟಾಯದ ಕಡೆಗೆ. ಸೊ ಎಲ್ಲರೂ ಬರ್ತಾ ಇದ್ದಾರೆ, ಸ್ವಲ್ಪ ಜನ ಗಾಡೀಲಿ ಹೋಗ್ತಾ ಇದ್ದಾರೆ. ಟೈಗರ್ ಟೋಪಿಯಿಂದ ಎಂಟ್ರೆನ್ಸ್ ತನಕ ನಮ್ಮ ಬಸ್ ಅಲ್ಲಿ ವೆಯ್ಟ್ ಮಾಡ್ತಾ ಇದೆ. ಹಾಗೆ ಎಲ್ಲರೂ ತುಂಬ ತುಂಬ ಜನ ಕೂತಿದ್ದಾರೆ. ಹಾಗೆ ತುಂತುರು ಮಳೆ ನೋಡ್ತಿರ್ಬೋದು. ಡೈರೆಕ್ಟ್ ನಾವು ಪಟ್ಟಾಯದ ಹೋಟೆಲ್ಗೆ ಎಂಟ್ರಿ ಆದವು. ಇದೇ ಪಟ್ಟಾಯದ ಗೋಲ್ಡನ್ ಸಿ ಹೋಟೆಲ್ಲು, ಇದು 3 ಸ್ಟಾರು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೋಟೆಲ್ಲು. ಕಂಪ್ಲೀಟು ಪಟ್ಟಾಯದಲ್ಲಿ ಬೆಸ್ಟ್ ಹೋಟೆಲ್ಲು ನಾನು ಚೂಸ್ ಮಾಡಿದಂಥ ಹೋಟೆಲ್ಲು ನಮ್ಮ ಕಸ್ಟಮರ್ಗೋಸ್ಕರ. ಕಸ್ಟಮರ್ ಅಂತ ಹೇಳಿದ್ರೆ ತಪ್ಪಾಗುತ್ತೆ, ನನ್ನ ಕಂಪ್ಲೀಟ್ ಹಾಲಿಡೇ ಕ್ಲಬ್ 24ನ ಕುಟುಂಬ ಈ ಹೋಟೆಲ, ಈ 3 ಸ್ಟಾರ್ ಹೋಟೆಲಲ್ಲಿ ಸ್ಟೇ ಮಾಡಿರ್ತಾರೆ. ಹಾಗೆ ನೀವು ಬ್ರೇಕ್ಫಾಸ್ಟ್ ನೋಡ್ತಿರ್ಬೋದು, ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ವೆರೈಟಿ ವೆರೈಟಿ ಇರ್ತದೆ, Veg, non veg, fruits, salad, ice creams, ಬೇಕಾದಂಥ ತಿಂಡಿಗಳು ಮುಂಜಾನೆ ಮುಂಜಾನೆ ಶುಭ ಮುಂಜಾನೆಯಲ್ಲಿ ದೊರಕ್ತದೆ. ಹಾಗೆ ನೀವು ನೋಡ್ತಿರ್ಬೋದು ಕಸ್ಟಮರು ಟಿಫನ್ ಮಾಡಿ ಆನಂತರ ಬಸ್ಸಲ್ಲಿದ್ದಾರೆ. ಇಲ್ಲಿಂದ ನಾವು ಹೊರಡ್ತಾ ಇದ್ದೀವಿ ನೆಕ್ಸ್ಟು ಡೈರೆಕ್ಟು ನಾವು ನಂಗನಾಚಿ ವಿಲೇಜಿಗೆ ಬಂದು ಎಲ್ಲರೂ ನಮ್ಮ ಹಾಲಿಡೇ ಕ್ಲಬ್ ಬೋರ್ಡ್ನ ಹಿಡ್ಕೊಂಡು ನಿಂತಿದ್ದಾರೆ. ಅವರೆಲ್ಲರಿಗೂ ಟಿಕೆಟ್ ಅರೇಂಜ್ ಮಾಡಿ ಅಲ್ಲಿಂದ ನಮ್ಮ ಪಯಣ ಟೈಗರ್ ಟೋಪಿಯ ಎಂಟ್ರಿಗೆ. ನಮ್ಮ ಕಸ್ಟಮರ್ ಕೂಡ ತುಂಬ ಚಿಲ್ಲಾಗಿದ್ದಾರೆ ನೋಡೋದಕ್ಕೆ. ಹಾಗೆ ನಾವು ಎಲ್ಲರ ಜೊತೆ ಗೆಳೆತನದಿಂದ ತುಂಬ ಪ್ರೀತಿಯಿಂದ ಎಲ್ಲನೂ ಟ್ರೀಟ್ ಮಾಡಿ, ಹಾಗೆ ನಮ್ಮ ಹಾಲಿಡೇ ಕ್ಲಬ್ 24 ಜೊತೆ ಸಂಬಂಧಗಳು ಎಲ್ಲರೂ ಚೆನ್ನಾಗಿರಲಿ ಅಂತ ಅಂದ್ಕೊಂಡು ಆನಂತರ ಅಲ್ಲಿಂದ ಹೋಗಿದ್ದು. ಆನೆಗಳು ತುಂಬ ಜನ ಬಾರ್ಗಿಂಗ್ ಮಾಡ್ತಾಯಿದ್ರು ನೋಡಿ. ಅವರು ಏನು ಸುಮ್ಮನೆ ಆನೆ ಪ್ರಾಣಿ ಮೂಕ ಪ್ರಾಣಿಗಳಿಂದ ಇವರು ದುಡ್ಡು ವಸೂಲಿ ಮಾಡ್ತಾರೆ, ಅದ್ರ ಮೇಲೆ ಆಟ ಆಡ್ಸೋದು ಅದು ಇದು ಅಂತೆಲ್ಲ ಹೇಳಿ. ಆದರೆ ನಾವು ಹೋಗಿದ್ದ ಜಾಗದಲ್ಲಿ ನಮಗೆ ಒಂದು ರೂಲ್ಸ್ ಏನಂದರೆ ಪ್ರಾಣಿಗಳ ಹಿಂಸೆ ನಮಗೆ ಬೇಡ. ಎಲ್ಲನೂ ನೋಡಿ ಎಂತೆಂಥ ಆನೆಗಳಿದೆ, ಎಲ್ಲನೂ ಕಂಪ್ಲೀಟ್ ಪಳಗಿಸಿರ್ತಾರೆ. ಆನಂತರ ನೀವು ನೋಡ್ತಿರ್ಬೋದು ತುಂಬ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ಆನಂತರ Thailand ನ ಕಲ್ಚರ್ ಶೋ ನೀವು ನೋಡ್ತಿರ್ಬೋದು. ನಾವು ನೋಡ್ತೀವಿ ಕಲ್ಚರ್ ಶೋ ಹೇಗಿರುತ್ತೆ ಅಂತ, ಆದರೆ ಎಷ್ಟೋ ನಾನು ತುಂಬ ವೀಡಿಯೋ ಕ್ಲಿಪ್ನ ಮಾಡಿಲ್ಲ. ನೀವು ನೋಡ್ತಿರೋದು ಎಷ್ಟು ಚೆನ್ನಾಗಿದೆ ಅಂತ. ಆನಂತರ ಸ್ಟಾರ್ಟ್ ಆಗಿದ್ದೆ ಸೊ ಇಲ್ಲಿ ನೋಡ್ತಿರುವಂಥ ಎಲಿಫೆಂಟ್ ಶೋ. ಸೊ ಎಷ್ಟು ಯಾವ್ಯಾವ ರೀತಿ ಆಟ ಆಡ್ತವೆ ಅಂತ ಅಂದರೆ ನೀವು ನಂಬಲು ಅಸಾಧ್ಯ. ಮನುಷ್ಯರು ಯಾವ್ಯಾವುದು ಆಟೋಟಗಳನ್ನು ಆಡ್ತಾರೆ ಇವಾಗ ಸದ್ಯಕ್ಕೆ ಎಲ್ಲರೂ ಮರ್ತಿರ್ತಾರೆ. ಆದರೆ ಆ ಸವಿ ನೆನಪನ್ನು ಮತ್ತೆ ಮರುಕಲ್ಪಿಸುವಂತಹ ಒಂದು ತುಣುಕುಗಳನ್ನು ನಾನಿಲ್ಲಿ ಹಾಕಿದ್ದೀನಿ ನೋಡಿ. ತುಂಬ ಫಾಸ್ಟ್ ಮಾಡಿದ್ದೀನಿ. ಆನೆಗಳು ಪ್ರತಿಯೊಂದು ಆಟದಲ್ಲೂ ತುಂಬ ಸ್ಪೀಡ್ ಇರ್ತವೆ, welcome ಮಾಡಿಸ್ಕೊತವೆ, thanks ಹೇಳ್ತವೆ. ನೋಡಿ, ಬಾಲ್ನ ಹಾಕೋದು, ಬಾಲ್ನ ಒಡೆಯೋದು. ನೀವು ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ. ಗುರಿ ಇಟ್ಟು ಹೊಡಿತಾವೆ ನೋಡಿ. ಇಂಥ ಸುಮಧುರ ಸಂದರ್ಭದ ವಿಚಾರಗಳನ್ನ ನಾನು ಹೇಳ್ಕೊಳ್ಳೋದು ಒಂದು ಖುಷಿ ಆಗುತ್ತೆ. ಇಂಥವೆಲ್ಲನ ಇಡೀ ನನ್ನ ಕರ್ನಾಟಕದ ಜನತೆಗೆ ನಾನು ತೋರಿಸ್ಬೇಕು ಅಂತ ತುಂಬ ಇಷ್ಟ. ಹಾಗಾಗಿ ಈ ಪ್ಯಾಕೇಜ್ ನಾನು ಕರ್ಕೊಂಡೋಗಿದ್ದೀನಿ. ಸುಮಾರು 36 ಜನ ನನ್ನ ಕುಟುಂಬದವರು, ಅಂದರೆ ಹಾಲಿಡೇ ಕ್ಲಬ್ ಕುಟುಂಬದವರು ಭಾಗಿಯಾಗಿ ಇದನ್ನು ವೀಕ್ಷಣೆಗೆ ಪಾತ್ರರಾದರು. ಹಾಗೆ ಇದರ ಮಧ್ಯದಲ್ಲಿ ಆನೆ ಜೊತೆ ನಾವು ಕೂಡ ಸ್ವಲ್ಪ ಖುಷಿಯಿಂದ ಅದ್ರ ಜೊತೆ ಡ್ಯಾನ್ಸ್ ಮಾಡ್ದೋ, ನಮಗೂ ತುಂಬ ಖುಷಿ ಆಯಿತು. ನಂತರ ಮನುಷ್ಯರು ಆಡುವಂಥ ಎಲ್ಲ ಆಟಗಳನ್ನ ಈ ಆನೆ ಹತ್ರ ಆಡಿಸ್ತಾರೆ. ಬಾಯ್ thanks ಹೇಳಿಸ್ತಾರೆ, ಟಾಟಾ ಮಾಡಿಸ್ತಾರೆ, ಡ್ಯಾನ್ಸ್ ಮಾಡಿಸ್ತಾರೆ. ಹಾಗೆ ನಮ್ಮ ಕುಟುಂಬದಲ್ಲಿ ಒಬ್ಬರಾದಂಥ ಒಬ್ಬರು ಯುವ ಡ್ಯಾನ್ಸ್ ಮಾಡ್ತಾಯಿದ್ದಾರೆ, ನೋಡ್ತಿರ್ಬೋದು. ಹಾಗೆ ಅವು ನೋಡಿ ಯಾವ ರೀತಿ ಆನೆಗಳು ಆಡೋಂಥ ಒಂದೊಂದು ಒಂದೊಂದು ತುಣುಕುಗಳು ಮತ್ತೆ ಮತ್ತೆ ಮರುಕಳಿಸ್ತದೆ. ನಾವು ನೋಡಬೇಕು ಅಂದರೆ ನಾವು ಇಂಡಿಯಾ ಬಂದಾಗ ನೆನೆಸ್ಕೊಳ್ಳೋದು, ಒಬ್ರಿಗೆ ಹೇಳೋದಿದೆಯಲ್ಲ, ಅದು ನಿಜವಾಗ್ಲೂ ಆಶ್ಚರ್ಯಕರವಾದಂಥ ಒಂದು ಘಟನೆಗಳು. ಹಾಗೆ ಕ್ಷಮೆ ಇರಲಿ, ನಾನು ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಯಾಕೆಂದರೆ ಇದು ನನ್ನ ಮೊದಲ ವ್ಲಾಗ್. ಹಾಗೆ ನನ್ನ ಕಂಪ್ಲೀಟ್ HolidayClub24 ವತಿಯಿಂದ 34 ಜನ ಕರ್ಕೊಂಡೋಗಿದ್ದೆ. ಇದರಲ್ಲಿ ಈ ಆನೆ ವೀಕ್ಷಣೆಗಳು ನೋಡ್ತಾ ಇದ್ರೆ ಯಾವ ಆನೆಗಳು ನೋಡೋದು ಅಂತಲೇ ಕನ್ಫ್ಯೂಸ್ ಆಗುತ್ತೆ ನೋಡಿ. ಆದಂಥ ದೈತ್ಯಕರವಾದಂಥ ಆನೆ. ಹಾಗೆ ಅಲ್ಲಿಂದ ನೆಕ್ಸ್ಟ್ ನಾವು ಕಂಪ್ಲೀಟ್ ನಂಗನಾಚ್ ವಿಲೇಜ್ನ ವೀಕ್ಷಣೆ ಮಾಡಲು ನಾವು ಬಂದಿದ್ದೇವೆ. ಈ ರೆಸಾರ್ಟು ಏನಿದೆ ಅಂತಂದರೆ ಇದೆಲ್ಲ ಕಂಪ್ಲೀಟ್ ಮ್ಯಾನ್ ಮೇಡು. ಒಂದು ದಿನ ನೋಡಲು ಸಾಕಾಗಲ್ಲ. ಯಾಕೆ ಅಂದರೆ ಇದ್ರ ಬಗ್ಗೆ ಏನಿದೆ ಅಂತ ಹೇಳೋರ್ಗಲ್ಲಿ ಒಂದು ಚಿಕ್ಕ ಪುಟ್ಟ ಮನವಿ. ಒಂದೊಂದು ಕಲ್ಲನ್ನು ಜೋಡಿಸ್ಕೊಳ್ಳೋಕ್ಕೆ ಅಲ್ಲಿ ಶ್ರಮ ಹೇಗಿರುತ್ತೆ, ಒಂದು ಟೂರಿಸಮ್ ಒಂದು ಡೆವಲಪ್ ಮಾಡಿದ್ದಾರೆ ಅಂತಂದರೆ. ಹಾಗೆ ನೋಡುಗರಲ್ಲಿ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಈ ತುಣುಕನ್ನು ನಾನು.
ಸೈಟ್ ಸೀ ಮುಗಿಸ್ಕೊಂಡು ಆನಂತರ ನಾವು ಬಂದಿದ್ದು ಮಧ್ಯಾಹ್ನದ ಉಪಹಾರಕ್ಕೆ. ನೀವು ನೋಡ್ತಿರ್ಬೋದು, ವೆಜ್ಜು ನಾನ್ ವೆಜ್ ಎಲ್ಲ ಇದೆ. ನಾನು ಸ್ವಲ್ಪ ವೀಡಿಯೋನ ಫಾಸ್ಟ್ ಮಾಡಿದ್ದೀನಿ, ಯಾಕೆ ಅಂತಂದರೆ ಎಲ್ಲರೂ ಊಟ ಮಾಡ್ತಾಯಿದ್ದಾರೆ, ಡಿಸ್ಟರ್ಬ್ ಮಾಡಬಾರ್ದು ಅಂತ. ಹಾಗೆ ಇದರಲ್ಲಿ ಕಂಪ್ಲೀಟು ನೀವು ನೋಡಲಿಕ್ಕಾಗಲ್ಲ, ಇದರಲ್ಲಿ ಸುಮಾರು 50 ರೀತಿಯ ಉಪಹಾರಗಳಿದೆ. ಇದರಲ್ಲಿ ಐಸ್ ಕ್ರೀಮಿಂದ ಹಿಡಿದು, ಸಾಲಡಿಂದ ಹಿಡಿದು, ವೆಜ್ಜು, ನಾನ್ ವೆಜ್ಜು, ರಸಮ್ಮು, ಸಾಂಬಾರು, ಎಷ್ಟೋ ಥರದ ಅಡುಗೆಗಳನ್ನು ಇಲ್ಲಿ ರೆಡಿ ಮಾಡಿದ್ದಾರೆ. ಸೊ ನಾನು ಕೂಡ ಇದ್ರಲ್ಲಿ ವೀಡಿಯೋ ಮಾಡಿದ್ದೀನಿ. ಊಟ ಮುಗಿಸ್ಕೊಂಡು ಆನಂತರ ನಾವು ಹೋಗಿದ್ದು ಡಾಲ್ಫಿನ್ ಶೋಗೆ. ಅಲ್ಲಿ ನೋಡಿದಂಥ ಅತ್ಯದ್ಭುತ ಒಂದೊಂದು ತುಣುಕು ವಿಡಿಯೋಗಳು ನಮಗೆ ಮನರಂಜನೆ ನೋಡ್ದು. ಹಾಗೆ ಬ್ಯಾಂಕಾಕ್ನಲ್ಲಿ ತುಂಬ ವಿಶೇಷತೆ ಏನಂದರೆ ಇದೆ dolphin show, tigers show, crocodile show, elephant show, ಈ ಥರ ಹಲವಾರು ರೀತಿಯ ಶೋಸ್ಗಳಿರ್ತವೆ. ಸೊ ನೋಡಿ, let's enjoy ಮಾಡಿ ನೀವು ಕೂಡ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ. ಖಂಡಿತ ಎಲ್ಲ ವಿಡಿಯೋಗಳನ್ನ ಫುಲ್ ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ, HolidayClub24 ಅಂತ.